ಬಸವಕಲ್ಯಾಣ ತಾಲೂಕಿನ ಯರಂಡಗಿ ಗ್ರಾಮದ ರೈತರ ಹೊಲಗಳಲ್ಲಿ ಆಗುತ್ತಿರುವ ಕಾಮಗಾರಿ ವೀಕ್ಷಿಸಿ ರೈತರೊಂದಿಗೆ ಸಂವಾದ ನಡೆಸಿದ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಸಂತೋಷ್ ಚವ್ಹಾಣ್. ಬಸವಕಲ್ಯಾಣ ತಾಲೂಕಿನ ಯರಂಡಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವಾಸಿ ಗುಂಡಪ್ಪ ಎಂಬುವರ ಹೊಲದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಬಾವಿ ತೋಡಿಕೊಂಡಿದ್ದು, ಫಲಾನುಭವಿ ಜೊತೆಗೆ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ನರೇಗಾ ಯೋಜನೆಯ ಸಂತೋಷ್ ಚವ್ಹಾಣ್ ಅವರು ನರೇಗಾ ಯೋಜನೆ ಅನುಷ್ಠಾನದಿಂದ ಆಗುತ್ತಿರುವ ಲಾಭದ ಕುರಿತು ಸಂವಾದ ನಡೆಸಿದರು. ಬಳಿಕ ನರೇಗಾ ಯೋಜನೆಯಡಿ ಅನುಷ್ಠಾನಗೊಂಡಿರುವ ಗೋಕಟ್ಟ, ಪ್ಲಾಂಟೇಶನ್ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ತಾಂತ್ರಿಕ ಸಹಾಯಕ ಜಲೀಲ್ ಸಾಬ್, ನವಾಜ್ ಖಾನ್, ಮಲ್ಲಿಕಾರ್ಜುನ್ ಜಾಧವ್ ಸೇರಿದಂತೆ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹ್ಞೂ ಏನು ಹೆಸರು ನಿಮ್ಮದು?
ಗುಂಡಪ್ಪ ಒಬ್ಬರು ಸರ್.
ಹಾಂ ಹಾಂ ಉದ್ಯೋಗ ಖಾತ್ರಿನಲ್ಲಿ ಏನೇನು ಮಾಡ್ಕೊಂಡ್ರಿ ಇವತ್ತು?
ಅದೇ ಸರ್, ಇದು ಓಪನ್ ಎಲ್ಲ ಮಾಡ್ಕೊಂಡಿದ್ದೆ.
ಹಾಂ ಹಾಂ ಪ್ಲಾಂಟ್.
ಫಿಟ್ಟಿಂಗ್ ಪ್ಲಾಂಟೇಶನ್ ಮಾಡ್ದೆ ಸರ್. ಬಂಡಿಂಗ್ ಅವ ಸರ್ ಸೈಡಲ್ಲಿ.
ಹಾಂ ಹಾಂ ಇದು ಓಪನ್ ವೆಲ್ ಮಾಡಿ ಹಿಡಿದು ನೀರು ಎಷ್ಟು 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 ಫೀಟ್ ನಿಂತಾವ ನೀರು ಒಳಗಡೆ?
ಸರ್, ಇದು ಏನರ ತೇರ್ ಬಾರ ಗಜ ನೀರು ಅವ ಸರ್.
ಬಾರ ಗಜ ನೀರವ.
ಹಾಂ ಸರ್.
ಈ ನೀರು ಎದಾಗ ಯೂಸ್ ಮಾಡಾಕತ್ತೀರಿ ಈಗ?
ಮಾನ್ಕೆ ಗಿಡಕ್ಕೆ ಸರ್, ಫಿಟ್ಟಿಂಗ್ ಅದ ಸರ್.
ಈ ಪ್ಲಾಂಟೇಶನ್ ಅಲ್ಲಿ ಮ್ಯಾಲೆ ಪ್ಲಾಂಟೇಶನ್ ಮಾಡ್ರಿ.
ಹಾಂ ಸರ್.
ತೊಗರಿಗೂ ಇದ್ರ ಮೇಲೆ ಅದಲ್ಲ ಈಗ ತೊಗರಿ ಎಲ್ಲ.
ಹಾಂ, ಎರಡು ಮೂರು ಥರ ಸರ್ ಬಿಡಿಸಿ ಸರ್.
ಈ ಬಾವಿ ಮಾಡಿ ಹಿಡಿದು ಏನಾರ ಫರಕ್ ಕಾಣತ್ತ ನಿಮ್ಗೆ?
ಬಾಯ್ ಮಾಡಿದಾಕೆ ಆಗ್ಯಾವ ರೀ ಎಲ್ಲರೂ. ಇಲ್ರಿ, ಏನು ಭೀ ಇಲ್ಲ ಸರ್.
ಮೊದಲು ಹೆಂಗಿತ್ತು ಹೊಲ?
ಮೊದಲು ಏನಿಲ್ಲ ಸರ್, ಬಿತ್ತಿಲ್ಲ ಸರ್.
ಹೋದ ವರ್ಷ ಬಿತ್ತಿದಿಲ್ಲ, ಈ ವರ್ಷ ಬಿತ್ತಿದ ಮೇಲೆ ಇಷ್ಟು ಇದು ಬಂದ ತೊಗರಿ.
ಬಿತ್ತಿಲ್ಲ. ಹಾಂ ಸರ್.
ಒಂದು ಎಂಟು ಚೀಲ ತೊಗರಿ ಆಗ್ತಾವ ಬಂದು ನಿಮ್ದು.
ಹಾಂ, ಆಯ್ತು ಸರ್.
ಗಿಡಗಳು ಹತ್ತಾವ ಚಂದ. ಅದು ಭೀ ಉದ್ಯೋಗ ಖಾತ್ರಿ ಆಗ್ಯದಲ್ಲ ಗಿಡ ಅದು.
ಹಾಂ ಸರ್, ಹೌದು.
ಬಂಡಿಂಗ್ ಭೀ ಹಾಕೊಂಡ್ರಲ್ಲ.
ಹಾಂ, ಬಂಡಿಂಗ್ ಸರ್.
ಉದ್ಯೋಗ ಖಾತ್ರಿ ಚೆನ್ನಾಗಿ ಉಪಯೋಗ ತೊಗೊಂಡ್ರೆ ಅಂದ್ರೆ
ಹಾಂ ಸರ್.
ಉದ್ಯೋಗ ಖಾತ್ರಿ ಹೇಳ್ರಿ ಮತ್ತು ಖುಷಿ ಆಗ್ಯದ ಉದ್ಯೋಗ ಖಾತ್ರಿಲಿಂದ.
ಇಲ್ಲ ಸರ್, ಹಾಗೆ ಸರ್.
ಹಾಂ, ಓಕೆ, ಚಲೋ ಪ್ಲಾಂಟೇಶನ್.